ಕೈಯೇ ಬಿಡಲ್ಲ, ಕೈ ಹಿಡ್ಕೊಂಡು ಓಡಾಡ್ತಾಳೆ. ನನ್ನ ಹೆಸರು ನಂದಿನಿ ಅಂತ ಹೇಳಿ. ಆರೋಗ್ಯ ಪೌಡರು, ವೆಯ್ಟ್ ಲಾಸ್ ಪೌಡರು, ಇದ್ರ ಜೊತೆಲಿ ಎಂಟು ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಓಂ ಶಕ್ತಿ ಆಯಿತು. ಓಂ ಶಕ್ತಿ ಆದಮೇಲೆ ಯಾರಿಗೂ ನಿದ್ದೆ ಇಲ್ಲ ನೋಡ್ರಿ. ಎಲ್ಲರ ಮುಖ ಹಿಂಗೆ ಹಿಂಗಾಗಿದೆ. ಅದಕ್ಕೆ ನೋಡ್ರಿ ನೋಡಿ, ಇದು ಚಿದಂಬರಂ ಆ ಊರಲ್ಲಿ ನಟರಾಜ ಟೆಂಪಲ್ ಅಂತೆ. ಬಂದ್ವು, ಅಲ್ಲೆಲ್ಲೂ ಪಾರ್ಕಿಂಗ್ ಇಲ್ಲ, ದೇವಸ್ಥಾನದ ಹತ್ರ ಬಿಡ್ತಾ ಇಲ್ವಂತೆ. ಹಾಗಾಗಿ ಎರಡು ಕಿಲೋಮೀಟರ್ ಹಿಂದೆನೆ ನಿಲ್ಸಿದ್ದಾರೆ. ನಾವೆಲ್ಲ ಆಟೋಗೆ ಇಪ್ಪತ್ತು ರೂಪಾಯಿ ಒಬ್ಬರಿಗೆ, ಹಾಗೆ ಎಂಟೆಂಟು ಜನ ಹೋಗ್ತಾ ಇದ್ದೀವಿ. ಅಲ್ಲಿ ಮುಂದೆ ದೇವಸ್ಥಾನ ಹೇಗಿದೆ ಏನು ಅಂತ ಹಾಗೆ ನನ್ನ ಜೊತೆಲಿ ಬನ್ನಿ, ಹಾಗೆ ತೋರಿಸ್ತೀನಿ.
ಕೊಯ್ಲು ಹೆಂಗ
ಯಾರಾದರೂ ಏನಾದರೂ ಹೇಳಲಿಲ್ಲ ಅಂದರೆ ಚಿದಂಬರ ರಹಸ್ಯ ಅಂತಾರಲ್ಲ, ಹಾಗೆ ಚಿದಂಬರ ಊರು, ನಟರಾಜ ಟೆಂಪಲ್ಲು. ಶನಿವಾರ ಬಂದರೆ ತುಂಬ ಒಳ್ಳೇದಂತೆ. ಹಾಂ, ನಾವು ಶನಿವಾರನೇ ಬಂದಿದ್ದೀವಿ. ಒಳಗೆಲ್ಲ ವಿಡಿಯೋ ಮಾಡೋಕ್ಕೆ ಅವಕಾಶ ಇದೆಯಾ ಇಲ್ವಾ ಗೊತ್ತಿಲ್ಲ. ಆದಷ್ಟು ಎಲ್ಲಿವರೆಗೆ ಸಾಧ್ಯ ಅಲ್ಲಿವರೆಗೂ ತೋರಿಸ್ತೀನಿ.
ನೀವು ಮೂವರು ಬಂದ್ರಾ?
ನಾವು ಆರು ಜನ ಬಂದ್ವು.
ಆರು ಜನ ಬಂದ್ರ?
ಹಾಂ,
ಪರವಾಗಿಲ್ಲ, ನಮ್ಗೆ ನೋಡು ಮೋಸ ಆಗಿದ್ದು.
ಎಷ್ಟು ಜನ ಬಂದ್ರಿ?
ನಾವು ನಾಲ್ಕೆ. ಎಷ್ಟ? ಇಪ್ಪತ್ತು.
ಮೊದಲಿಗೆ ಗಣಪತಿ ದರ್ಶನ ಮಾಡ್ಕೊಳ್ಳೋಣ.
ಎಲ್ಲಾರು ಬಂದ್ರ? ಇನ್ನ ಇಲ್ವಾ?
ಇನ್ನು ಇಲ್ಲ ಅಲ್ಲಿ.
ಹ್ಮ್.
ನಿಲ್ಲಿಸ್ತೀವಿ ಅಂದ್ರು ಎಲ್ಲೂ ನಿಲ್ಲಿಸ್ತಿಲ್ಲ ಅಂತ. ಏನಂತ?
ದೇವಸ್ಥಾನ
ನಾವು ಅವತ್ ಬಂದಾಗ ಖಾಲಿ ಹೊಡಿತಾ ಇತ್ತು. ಯಾವಾಗ?
ಬಂದಿದ್ರಾ?
ನಾರ್ತ್ ಇಂಡಿಯಾ ಟ್ರಿಪ್.
ಹಾಂ ಹಾಂ,
ಹಾ.
ಹಂಗೋಗ್ಬೋದು. ಅದಕ್ಕೆ ಹ್ಞೂ ಹ್ಞೂ ಕಲ್ಯಾಣಿ ನೋಡಿ.
ಹುಡುಕ್ತಾ ಇರೋದು.
ವಾಪಸ್ ಬರ್ತಿರೋದೇ ಇವರೆಲ್ಲ.
ಹ್ಮ್.
ಸುತ್ತಮುತ್ತ ತಿಂಡಿಗಳು, ಆ ಅಂಗಡಿಗಳೇ ಜಾಸ್ತಿ, ಹಂಗಾಗಿ ಫುಲ್ಲು ರಶ್ಶು. ಕೈಯೇ ಬಿಡಲ್ಲ, ಕೈ ಹಿಡ್ಕೊಂಡು ಓಡಾಡ್ತಾಳೆ.
ಬಂದೀಚೆ ಅಂತ ಗೊತ್ತಾಗುತ್ತಾ ಅಲ್ವಾ?
ನೋಡಿ ಎಷ್ಟು ಗಲೀಜು ನೋಡಿ ನೋಡಿ.
ದೇವಸ್ಥಾನ ಬಿಟ್ಬಿಟ್ಟು ಎಲ್ಲ ಹೋಗ್ತಾ
ನೋಡಿ, ಯಾರೋ ನಟರಾಜದ ಫೋಟೋಗಳು ಕೊಡ್ತಾ ಇದ್ರು.
ದೇವ್ರು ಎಲ್ಲಿದ್ದಾರೆ ಅಂತ ಹುಡ್ಕೋದೇ ಚಿದಂಬರ ರಹಸ್ಯ.
ಚಿದಂಬರ ರಹಸ್ಯ.
ಬಂದಾಗ ಖಾಲಿ ಹೊಡಿತಾ ಇತ್ತು ಎಲ್ಲಿ
ರಶಲ್ಲಿ ನುಗ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಯ್ತು.
ಎಷ್ಟು ಗಲೀಜು ಮಾಡಿದ್ದಾರೆ ನೋಡಿ. ತುಂಬಾ ರಶ್ ಇತ್ತು. ದರ್ಶನ ಮುಗಿಸ್ಕೊಂಡು ಬಂದ್ವು ನೋಡಿ. ದೇವಸ್ಥಾನದ ಒಳಗಡೆನೆ ಈ ತರ ಗಲೀಜ್ ನೋಡಿ, ಕ್ಲೀನ್ ಇಲ್ಲ. ಪ್ರಸಾದಗಲ್ಲ, ಬಜ್ಜಿ, ಗೋಬಿ ಇದೆಲ್ಲದಕ್ಕೂ ನೋಡಿ. ಗೋಬಿ ನಮ್ಮ ಅತ್ತಿಗೆಗೆ ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಇಷ್ಟ, ಅದಕ್ಕೆ. ಬಿಸಿ ಇಲ್ಲ, ತಣ್ಣಗಿದೆ. ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ಲಾರು ಸುಸ್ತು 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 ಸುಸ್ತು. ಚಿದಂಬರಂ ವಿಡಿಯೋ ಇಲ್ಲಿ ಮುಗೀತು. ಎಷ್ಟು ರಶ್ ನೋಡಿ, ನಡ್ಕೊಂಡು ಹೋಗಕ್ಕೂ ಆಗ್ತಾ ಇಲ್ಲ, ಅಷ್ಟು ರಶ್ ಇದೆ. ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಓ, ಪೊಲೀಸರು ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ನಿಲ್ಲಿಸ್ಬಿಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ರಶ್ಶು, ತುಂ ತುಂಬಾ ಜನ. ಸಾಕಾಯ್ತು ಹೊರಗಡೆ ಬರೋಷ್ಟೊತ್ತಿಗೆ ನಮ್ಗೆ ಸಾಕಾಯ್ತು. ಮತ್ತೆ ಯಾರೋ ಒಬ್ರು ಏನೋ ಅಮ್ಮನ್ನ ಅಲ್ಲಿ ಹೆಂಗ್ದೇವ್ರ ಆ ವಿಗ್ರಹ ವಿಗ್ರಹನ ಹೋಗಿ ನಮ್ಮಮ್ಮ ಅಂತ ತಪ್ಕೊಂಡ್ಬಿಟ್ರಂತೆ.
ವಿಗ್ರಹನ ವಿಗ್ರಹ.
ನಮ್ಮ ಪಾಂಡಿ ಅಂತೂ ತುಂಬಾ ಸುಸ್ತಾಗೋಗಿದ್ದಾರೆ. ಇದೆಲ್ಲ thanks ನಮ್ಮ ಪಾಂಡಿಗೆ ಹೇಳ್ಬೇಕು.
ನಾನು ಹಂಗಲ್ಲ.
ನಾನು ಆ ರಶಲ್ಲಿ ಏನಂತೆ ಗೊತ್ತಾ, ಕಳ್ಳ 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 ಅಂತ ಪಾಂಡಿನ ಹಿಡ್ಕೊಟ್ಬಿಡೋಣ ಅಂತ ಅನ್ಕೊಂಡೆ ನಾನು. ಆಮೇಲೆ ಹೋಗ್ಲಿ ಪಾಪ ಅನ್ಕೊಂಡ್ ಸುಮ್ನೆ
ಪಾಪ ಅನ್ಬಿಟ್ಬಿಟ್ಬಿಟ್ಟು
ಕಳ್ಳ ಕಳ್ಳ ಅಂತ ಹಿಡ್ಕೊಟ್ಬಿಡೋದು ಪಾಂಡಿನ.
ಅದೇ ಅವಾಗ ಫ್ರೀ ಆಗಿ.
ತುಂಬಾ ರಶ್ಶು, ತುಂಬಾ ಅಂದ್ರೆ ತುಂಬಾ ರಶ್. ಅವ್ರು ಯಾರೋ ಪಾಪ ಅನಾಥರು, ತಲೆ ಸರಿ ಇಲ್ವೋ ಏನೋ, ದೇವಿ ವಿಗ್ರಹನ ಹೋಗಿ ನಮ್ಮಮ್ಮ ನಮ್ಮಮ್ಮ ಅಂತೇಳಿ ತಪ್ಕೊಂಬಿಟ್ರಂತೆ. ಅದು ಪೊಲೀಸರು ಅರ್ಚಕರೆಲ್ಲ ಸೇರ್ಕೊಂಡು ಸ್ವಲ್ಪ ಅಲ್ಲೊಂಚೂರು ಗಲಾಟೆ ಆಗ್ತಿತ್ತು. ರಶ್ ಅಂದ್ರೆ ರಶ್ ಬೇರೆ. ರೋಡಲ್ಲಿದ್ದೀನಿ ನಾವು. ಬೆಂಗಳೂರು ನಾಯಂಡಹಳ್ಳಿ ಹತ್ರ ಬಸ್ ಹತ್ಬೇಕಾದ್ರೇನೆ ನಾನು ನಮ್ಮ ಅಕ್ಕೆ ಗೊತ್ತಿಲ್ಲ ಸ್ಲಿಪ್ಪರ್ ಹಾಕೊಂಡ್ ಬಂದ್ಬಿಟ್ಟಿದ್ವು. ಸ್ಲಿಪ್ಪರ್ನ ಬಸ್ಸಲ್ಲೇ ಬಿಟ್ಟಿದೀವಿ. ಬರೇ ಕಾಲಲ್ಲೇ ನಡೀತಾ ಇರೋದು ಮೇನ್ ರೋಡು ನೋಡಿ. ಇಲ್ಲಿ ಐವತ್ತೆರಡು ಜನನು ಹೋಗ್ತಾ ಇದ್ದೀವಿ ನೋಡಿ. ಇವತ್ತು ಹುಣ್ಣಿಮೆ, ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ನೋಡಿ ಅಲ್ವಾ, ಪೂರ್ಣ ಚಂದ್ರ. ಚಿದಂಬರ ದೇವಸ್ಥಾನಕ್ಕೆ ಹೊರ್ಟ್ ಬಂದ್ವಿ. ಇನ್ನೂ ಸ್ವಲ್ಪ ಜನ ಹಿಂದೆ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಇಲ್ಲಿ ರೋಡಲ್ಲಿ ನೆಲದ ಮೇಲೆ ಕೂತಿದ್ದೀವಿ. ಚಂದ್ರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ.
ನಮ್ಮ ಓನರ್ ನೋಡಿ, ನಮ್ಮ ಟ್ರಿಪ್ ಓನರು ರೋಡಲ್ಲಿ, ಇದು ರೋಡು, ನಾವು ಫುಟ್ಪಾತ್ ಮೇಲೆ ಒಂದು ಅಂಗಡಿ ಬಾಗ್ಲಲ್ಲಿ ಕೂತಿದ್ದೀವಿ. ಪಾಪ ಸುಸ್ತಾಗ್ಬಿಟ್ಟು ನೋಡಿ ನಮ್ಮ ಪಾಂಡಿಯಪ್ಪ ಹೆಂಗೆ ಕೂತಿದ್ದಾರೆ ನೋಡಿ. ಕೂತಿರೋದಲ್ಲ, ಸಾರಿ ಮಲಗಿರೋದು, ನಾವೆಲ್ಲ ಕೂತಿದ್ದೀವಿ. ಹಾಂ, ನಮ್ಮ ಪಾಂಡ್ಯಪ್ಪ ಸುಸ್ತಾಗ್ಬಿಟ್ಟು ಮಲಗ್ಬಿಟ್ಟಿದ್ದಾರೆ.
ಏನೋ ಮಾಡ್.
ಚಿದಂಬರಮಲ್ಲಿ ಬೆಳಗ್ಗೆ ಐದು ಗಂಟೆ. ಇಲ್ಲೊಂದು ದೇವಸ್ಥಾನದೊಂದು ದೊಡ್ಡ ಹಾಲ್ ಮಾಡಿದ್ರು. ಅವರು ಡ್ರೈವರ್ಗೆ ಗೊತ್ತಂತೆ ಅದು, ಅಲ್ಲಿ ಒಬ್ರಿಗೆ ಮಲ್ಕೊಳ್ಳೋದಕ್ಕೆ ಇಷ್ಟು ಅಂತ ಹೇಳಿ. ಆಮೇಲೆ ತಣ್ಣೀರಿದ್ದಿತ್ತು. ಆಮೇಲೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಇವಾಗ ಹೊರಟ್ವು. ನೋಡಿ, ದೇವಸ್ಥಾನದ ಗೋಪುರ ಕಾಣಿಸುತ್ತೆ ರೋಡಲ್ಲಿ. ನೋಡಿ, ನಮ್ಮ ಸುಂದ್ರಿ ನಮ್ಮ ಸುಂದ್ರಿ ರೆಡಿಯಾಗಿದ್ದಾಳೆ. ರೋಡಲ್ಲಿ ಒಬ್ಬರು ಇಲ್ಲ ನೋಡಿ. ಈ ದೇವಸ್ಥಾನದ ವಿಡಿಯೋ ತುಂಬ ಅಂದರೆ ತುಂಬ ವಿಶೇಷವಾಗಿದೆ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾರೂ ಮಿಸ್ ಮಾಡ್ಕೊಬೇಡಿ. ಯಾರು ಈ ಥರ ದರ್ಶನ ಮಾಡ್ಸೋಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ವಿಶೇಷವಾಗಿ ದರ್ಶನ ಮಾಡಿಸಿದ್ದೀನಿ ನಾನು. ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಕ್ಷಮಿಸಿ. ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಚಿದಂಬರ ದೇವಸ್ಥಾನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಇಷ್ಟು ನಾನು ಕಷ್ಟಪಟ್ಟೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.